ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ನಮಗೀಗ ಇನ್ನೇನು 16ನೇ ತಾರೀಕಿಂದ ಧನುರ್ಮಾಸವು ಪ್ರಾರಂಭವಾಗುತ್ತದೆ. 14ನೇ ತಾರೀಕು ಜನವರಿವರೆಗೂ ಇರ್ತದೆ. ನಂತರದಲ್ಲಿ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಾಗೆ ಈಗ ಧನುರ್ಮಾಸ ಪೂಜೆಯ ನಾನು ನಿಮಗೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ದೀಪಾರಾಧನೆಯಿಂದ ಪ್ರಾರಂಭ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ದೀಪಾರಾಧನೆಯಿಂದಲೇ ತಿಳಿಸಿಕೊಡ್ತಾ ಇದ್ದೇನೆ. ಅದರಲ್ಲೂ ವಿಶೇಷವಾಗಿ ನಾವು ಅರಳಿ ಎಲೆ ಮೇಲೆ ನಾವು ದೀಪಾರಾಧನೆ ಮಾಡುವಂಥ ವಿಚಾರದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಅದ್ರ ಜೊತೆಲಿ ನಾವು ನೋಡಿ, ಧನುರ್ಮಾಸ ಪೂಜೆ ಅಂತಂದರೆ ತುಂಬ ಜನಕ್ಕೆ ಕಷ್ಟದ ಕೆಲಸನೇ. ಯಾಕಂದರೆ ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಹೋಗಿ ಸೂರ್ಯೋದಯಕ್ಕಿಂತ ಮುಂಚೆ ಪೂಜೆ ಮಾಡ್ಕೊಂಡು ಬರೋದು ತುಂಬ ಜನಕ್ಕೆ ಕಷ್ಟದ ವಿಚಾರ. ಜೊತೆಯಲ್ಲಿ ಕೆಲವೊಬ್ಬರಿಗಂತ ಅದರ ಒಂದು ಅವಕಾಶನೇ ಇರೋದಿಲ್ಲ. ಅಂದರೆ ತುಂಬ ದೂರ ಇರುವಂಥದ್ದು ಅವ್ರಿಗೆ ಇವೆಲ್ಲವೂ ಕೂಡ ಪೂಜೆ ಮಾಡೋದು ತುಂಬ ಕಷ್ಟವಾಗುತ್ತದೆ. ಹಾಗೆ ನೀವು ಮನೇಲೇ ಯಾವ ರೀತಿ ಪೂಜೆ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಹಾಗೆ ಯಾಕೆ ನಾವು ಇಷ್ಟು ಕಷ್ಟದಲ್ಲಿ ಕೂಡ ಅಂದರೆ ಅರ್ಲಿ ಮಾರ್ನಿಂಗ್ಗೆ ನಾವು ಚಳಿಯಲ್ಲೂ ಕೂಡ ಎದ್ದೋಗಿ ಧನುರ್ಮಾಸದಲ್ಲೇ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಇದ್ದೇನೆ. ನೀವು ಈ ವಿಚಾರ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಇಷ್ಟಪಟ್ಟು ಪೂಜೆ ಮಾಡ್ತೀರಿ. ನೋಡಿ, ಈ ಒಂದು ಪೂಜೆ ನಾವು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ದೀಪಾರಾಧನೆ ಅಂತ ಬಂದಾಗ ಚೆನ್ನಾಗಿರುವಂಥ ಒಂದು ಅರಳಿ ಎಲೆಯನ್ನು ತೆಗೆದುಕೊಳ್ಳಿ. ಈ ಅರಳಿ ಎಲೆ ನೀವು ಎಷ್ಟು ತೆಗೆದುಕೋಬೇಕು ಅಂತಂದರೆ ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಈಗ ಧನುರ್ಮಾಸ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೀರಿ ಅಂದರೆ, ಈಗ 9 ದಿವಸ ಮಾಡ್ತಾ ಇದ್ದೀರಿ ಅಂದರೆ 9 ಅರಳಿ ಎಲೆ ತೆಗೆದುಕೋಬೋದು ಮನೆಯಲ್ಲಿ ಮಾಡುವಂಥದ್ದು. ಹಾಗೆ ದೇವಸ್ಥಾನದಲ್ಲೂ ಸಹ ನಾವು ಮಾಡ್ತೇವೆ, ಎರಡೂ ಕಡೆನೂ ಮಾಡ್ತೇವೆ ಅಂತಂದರೆ ಅಲ್ಲಿಗೆ 9 ದಿವಸ ಅಂತಂದರೆ 9 ಎಲೆ ಅಂತಂದರೆ ನೀವು 18 ಎಲೆಗಳನ್ನು ನೀವು ತೆಗೆದುಕೋಬೋದು. ಅಂದರೆ ದೇವಸ್ಥಾನದಲ್ಲೂ ಒಂದೊಂದು ಎಲೆ ತೆಗೆದುಕೊಂಡು ಹೋಗಿ, ಹಾಗೆ ಮನೆಯಲ್ಲೂ ಕೂಡ ಒಂದೊಂದು ಎಲೆಯಿಂದ ನೀವು ದೀಪಾರಾಧನೆ ಮಾಡ್ಬೋದು. ಅದೇ ರೀತಿಯೇ ನೀವು ಈ ಅರಳಿ ಎಲೆಯಲ್ಲಿ ಒಂದು ಪಕ್ಷ ನಿಮಗೆ ಅರಳಿ ಎಲೆ ಸಿಗದೇ ಹೋಯ್ತಪ್ಪ, ಸಿಗೋದೇ ಇಲ್ಲ ಅಂತ ಅಂದ ಪಕ್ಷದಲ್ಲಿ ನೀವು ಅದ್ರ ಬದಲಿಗೆ ವೀಳ್ಯದೆಲೆ ಅಥವಾ ಎಕ್ಕದ ಎಲೆಯನ್ನು ಕೂಡ ನೀವು ಉಪಯೋಗಿಸಿಕೊಳ್ಳಬಹುದು. ಆದರೆ ಅರಳಿ ಎಲೆನೇ ನಾವು ಯಾಕೆ ಉಪಯೋಗಿಸ್ಕೊಂಡು ಪೂಜೆ ಮಾಡಬೇಕು ಅಂತಂದರೆ, ಅರಳಿ ಮರದಲ್ಲಿ ವಿಷ್ಣು ಮತ್ತು ಬ್ರಹ್ಮ ಮಹೇಶ್ವರನ ವಾಸವಿರುತ್ತದೆ. ಹಾಗಾಗಿ ಅದರಲ್ಲೂ ಈ ಧನುರ್ಮಾಸ ಅಂದರೆ ವಿಷ್ಣುವಿನ ಮಾಸ. ಹಾಗಾಗಿ ವಿಶೇಷವಾಗಿ ನಾವು ಈ ಅರಳಿ ಎಲೆ ಮೇಲೆ ದೀಪಾರಾಧನೆ ಮಾಡಬೇಕಾಗುತ್ತದೆ. ಅರಳಿ ಎಲೆ ಸಾಮಾನ್ಯವಾಗಿ ಸಿಗುವಂಥದ್ದೇ, ಆದರೆ ಕೆಲವೊಂದು ಸ್ಥಳದಲ್ಲಿ ಸಿಗದೇ ಇದ್ದಾಗ ನೀವು ಈ ರೀತಿಯಾಗಿ ನೀವು ಬದಲಾವಣೆಗಳನ್ನು ಮಾಡ್ಕೋಬೋದು. ನೋಡಿ, ಒಂದು ಅರಳಿ ಎಲೆ ತೆಗೆದುಕೊಂಡು ಅದನ್ನು ಸ್ವಚ್ಛ ಮಾಡಿಕೊಂಡು ಅದನ್ನು ಒಂದು ಬಟ್ಟೆಯಿಂದ ಒರೆಸಿ ಅದಕ್ಕೆ ಶ್ರೀಗಂಧ, ಅರಿಶಿಣ, ಕುಂಕುಮವನ್ನೆಲ್ಲ ಹಚ್ಬಿಟ್ಟು ಸಿದ್ಧತೆ ಮಾಡಿ ತೆಗೆದಿಟ್ಕೋಬೇಕಾಗುತ್ತದೆ. ನೋಡಿ, ನಾನು ಮನೆಯಲ್ಲಿ ಈ ದೀಪಾರಾಧನೆ ಮಾಡೋದನ್ನ ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ಹಿತ್ತಾಳೆ ಪ್ಲೇಟನ್ನು ತೆಗೆದುಕೊಂಡಿದ್ದೇನೆ. ನೀವು ದೇವಸ್ಥಾನದಲ್ಲಿ ಹಚ್ಚುವುದಾದರೆ ಅಡಿಕೆ ಪ್ಲೇಟನ್ನು ಉಪಯೋಗಿಸ್ಕೋಬೋದು, ಮನೇಲೂ ಉಪಯೋಗಿಸ್ಕೋಬೋದು, ದೇವಸ್ಥಾನದಲ್ಲೂ ಸಹ ಉಪಯೋಗಿಸ್ಕೋಬೋದು. ನನಗೆ ಕೆಲವೊಬ್ರು ಮೆಸೇಜ್ ಮಾಡ್ತಾ ಇರ್ತಾರೆ, ನಮ್ಮ ಮನೇಲಿ ಹಿತ್ತಾಳೆ ಪ್ಲೇಟ್ ಇಲ್ಲ, ಸ್ಟೀಲ್ ಬಳಕೆ ಮಾಡ್ಬೋದಾ ಅಂತೇಳಿ. ಸ್ಟೀಲಿನ ಬದಲಿಗೆ ನಿಮಗೆ ಅಡಿಕೆ ಪ್ಲೇಟು ತುಂಬಾ ಸುಲಭವಾಗಿ ಸಿಗ್ತದೆ, ಅದನ್ನೇ ನೀವು ತೆಗೆದುಕೊಂಡು ಬಂದು ನೀವು ಪೂಜೆಗೆ ಉಪಯೋಗಿಸ್ಕೋಬೋದು. ನಾನು ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಅಕ್ಕಿ ಆಪ್ಷನಲ್ ಆಗಿರುತ್ತೆ, ನೀವು ಇಷ್ಟ ಇದ್ದಲ್ಲಿ ನೀವು ಒಂದು ಅಕ್ಕಿಯನ್ನು ಇಟ್ಟು ಅದ್ರ ಮೇಲೆ ದೀಪಾರಾಧನೆ ಮಾಡ್ಬೋದು. ನಾನು ಯಾವಾಗಲೂ ಕೂಡ ಅಕ್ಕಿ ಮೇಲೆ ಯಾಕೆ ದೀಪಾರಾಧನೆ ತಿಳಿಸ್ಕೊಡ್ತೇನೆ ಅಂತಂದರೆ, ಅಕ್ಕಿ ಅಂತಂದರೆ ಅನ್ನಪೂರ್ಣೇಶ್ವರಿ. ಹಾಗಾಗಿ ಅನ್ನಪೂರ್ಣೇಶ್ವರಿ ಅಮ್ಮನವರ ಅನುಗ್ರಹ ಸಿಗಬೇಕು ಅಂತೇಳಿ ನಾವು ಅಕ್ಕಿಯನ್ನು ಬಳಕೆ ಮಾಡ್ತೇವೆ. ಹಾಗೆ ನೋಡಿ, ನಾನು ಆ ಒಂದು ಅಕ್ಕಿಯ ಮೇಲೆ ಒಂದೇ ಒಂದು ಅರಳಿ ಎಲೆ ತೆಗೆದುಕೊಂಡು ಅದಕ್ಕೆ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಅದ್ರ ಮೇಲೆ ಒಂದು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಎರಡು ದೀಪವನ್ನು ಇಟ್ಟಿದ್ದೇನೆ. ಎರಡು ದೀಪ ಏನಕ್ಕಪ್ಪ ಅಂತಂದರೆ ತುಂಬ ತಳಭಾಗದಲ್ಲಿ ಆ ದೀಪ ಇರೋದ್ರಿಂದ ನಾನು ಎರಡು ದೀಪ ತೆಗೆದುಕೊಂಡಿದ್ದೇನೆ. ನೀವು ಎತ್ತರದ ರೀತಿಯಲ್ಲಿ ಇರುವಂಥ ದೀಪ ತೆಗೆದುಕೊಂಡ್ರೆ ಒಂದೇ ದೀಪ ತೆಗೆದುಕೋಬೋದು. ಹಾಗೆ ಈಗ ನೀವು ದೇವಸ್ಥಾನದಲ್ಲಿ ಹಚ್ತೀರಿ ಅಂತಂದರೆ ಎಷ್ಟು ದಿವಸ ಹಚ್ತೀರೋ ಅಷ್ಟು ದಿವಸಗಳು ಕೂಡ ಒಂದೊಂದು ದೀಪಗಳನ್ನು ನೀವು ತೆಗೆದುಕೊಂಡೋಗಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಅಂದರೆ ಹೊಸದಾಗಿ ತೆಗೆದುಕೊಂಡು ಬಂದು ನೀವು ಮಣ್ಣಿನ ದೀಪ ತೆಗೆದುಕೊಂಡು ಬಂದು ಹಚ್ಚಿದರೆ ಒಳ್ಳೆಯದು. ನಾನು ಮನೇಲಿ ಹಚ್ಚಿ ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ಎರಡು ದೀಪ ಉಪಯೋಗಿಸ್ಕೊಂಡಿದ್ದೇನೆ. ಹಾಗೆ ದೀಪಕ್ಕೆ ಹಾಕುವಂಥ ಎಣ್ಣೆ ಅಂತ ಬಂದಾಗ ಎಳ್ಳೆಣ್ಣೆ, ತುಪ್ಪ, ಆಮೇಲೆ ಕೊಬ್ಬರಿ ಎಣ್ಣೆ ಉಪಯೋಗಿಸ್ಕೋಬೋದು. ಈಗ ತುಂಬ ಚಳಿ ಇರೋದ್ರಿಂದ ನೀವು ತುಪ್ಪವನ್ನು ಹಾಕಿದಾಗ ತುಪ್ಪ ಬೇಗ ಗಟ್ಟಿಯಾಗ್ಬಿಡ್ತದೆ, ಕೊಬ್ಬರಿ ಎಣ್ಣೆನೂ ಅಷ್ಟೇ. ಆ ಒಂದು ಸಮಯದಲ್ಲಿ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಎಣ್ಣೆಯನ್ನು ಉಪಯೋಗಿಸ್ಕೋಬೋದು. ಅಥವಾ ನಾವು ಬರೀ ಎಣ್ಣೆ ಉಪಯೋಗಿಸ್ಕೊಳ್ತೀವಿ ಅಂತಂದರೆ ಎಳ್ಳೆಣ್ಣೆನೇ ಅಷ್ಟೇ ಉಪಯೋಗಿಸ್ಕೊಂಡು ನೀವು ಈ ದೀಪಾರಾಧನೆ ಮಾಡ್ಬೋದು. ಹಾಗೆ ಬತ್ತಿ ನೋಡಿ, ಬತ್ತಿ ಅಂತ ಬಂದಾಗ ಎರಡೆರಡು ಬತ್ತಿನ ಒಂದು ಬತ್ತಿಯನ್ನಾಗಿ ಮಾಡಿ ನಾನು ಎರಡು ತುದಿ ಬರೋ ಥರ, ಅಂದರೆ ಎರಡು ದಿಕ್ಕು ಬರೋ ರೀತಿಯಲ್ಲಿ ನಾನು ಒಂದು ದೀಪಾರಾಧನೆ ಮಾಡ್ತಾ ಇದ್ದೇನೆ. ನಿಮಗೆ ಕಾಣಿಸ್ತಾ ಇರ್ಬೋದು. ಅದಕ್ಕೆ ನಾನು ಬತ್ತಿಯನ್ನು ಹಾಕಿ ಆಮೇಲೆ ಹೂವಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಇದು ವಿಷ್ಣುವಿನ ಮಾಸ ಆಗಿರೋದ್ರಿಂದ ಹಳದಿ ಬಣ್ಣದ ನಾನು ಒಂದು ಹೂವಿಂದ ಅಲಂಕಾರ ಮಾಡ್ತಾ ಇದ್ದೇನೆ, ಸೇವಂತಿಗೆ ಹೂವಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಇದನ್ನು ನೀವು ಮನೆಯಲ್ಲಿ ಮಾಡುವಂಥದ್ದು. ದೇವಸ್ಥಾನದಲ್ಲಿ ಮಾಡೋದಾದರೆ ಅಡಿಕೆ ಪ್ಲೇಟನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಒಂದು ಅರಳಿ ಎಲೆ ಮೇಲೆ ನೀವು ಅರಳಿ ಎಲೆನ ನೀವು ಮನೆಯಲ್ಲೇ ಸಿದ್ಧತೆ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಒಂದು ದೀಪ ಮಾತ್ರ ಸಿದ್ಧತೆ ಮಾಡೋದಕ್ಕೆ ಬರೋದಿಲ್ಲ, ನೀವು ದೇವಸ್ಥಾನದ ಹತ್ರನೇ ಹೋಗಿ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಹಾಗಾಗಿ ಅರಳಿ ಎಲೆನೂ ಕೂಡ ಅಲ್ಲೇ ತೆಗೆದುಕೊಂಡು ಹೋಗಿ ಅಲ್ಲೇ ರೆಡಿ ಮಾಡಿಕೊಂಡು ದೀಪವನ್ನು ಕೂಡ ಇಟ್ಟು ಅರಳಿಯ ಮರಕ್ಕೆಲ್ಲ ನೀವು ಒಂದು ಪ್ರದಕ್ಷಿಣೆ ಹಾಕಿ ನಂತರದಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ಈಡೇರುತ್ತದೆ. ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಮಗೆ ಏನೆಲ್ಲ ಕೋರಿಕೆ ಈಡೇರುತ್ತದಪ್ಪ ಅಂತಂದರೆ, ಆರೋಗ್ಯದಲ್ಲಿ ಸಮಸ್ಯೆ ಇರುವಂಥವರಾಗಿರ್ಬೋದು, ಸಂತಾನ ಅಪೇಕ್ಷೆ ಉಳ್ಳವರಂತರಾಗಿರ್ಬೋದು, ಅಥವಾ ನಿಮ್ಮ ಮನೇಲಿ ತುಂಬ ಕಷ್ಟದ ಪರಿಸ್ಥಿತಿ ಇರುವಂಥದ್ದಾಗಿರ್ಬೋದು, ಏನೇ ಒಂದು ಸಮಸ್ಯೆಗಳಿದ್ರೂ ಕೂಡ ನೀವು ಈ ಅರಳಿ ಮರದ ಹತ್ರ ಹೋಗಿ ನೀವು ಒಂದು ಪ್ರದಕ್ಷಿಣೆ ಹಾಕಿ ನೀವು ಈ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳನ್ನು ನೀವು ಪರಿಹಾರ ಮಾಡ್ಕೋಬೋದು. ಅದರಲ್ಲೂ ವೈಜ್ಞಾನಿಕವಾಗಿ ಹೇಳೋದಾದರೆ ಅರಳಿ ಮರದಲ್ಲಿ ಏನಪ್ಪ ಅಂತಂದರೆ ಆಮ್ಲಜನಕ ಹೆಚ್ಚಾಗಿ ಇರುತ್ತದೆ ಬೆಳಗಿನ ಸಮಯದಲ್ಲಿ. ಹಾಗಾಗಿ ಆ ಒಂದು ಸಮಯದಲ್ಲಿ ನೀವು ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಿದಾಗ ಸಹಜವಾಗಿಯೇ ನಿಮ್ಮ ಆರೋಗ್ಯದಲ್ಲಿ ನಿಮಗೆ ಸರಿ ಹೋಗ್ತಾ ಹೋಗುತ್ತದೆ, ಆರೋಗ್ಯ ಸುಧಾರಿಸ್ತಾ ಹೋಗುತ್ತದೆ. ಅದರಲ್ಲೂ ಕೂಡ ಸಂತಾನ ಅಪೇಕ್ಷೆ ಉಳ್ಳವರು ಏನಾಗುತ್ತೆ ಅಂತಂದರೆ, ಯಾರಿಗಾದ್ರೂ ಒಂದು ಗರ್ಭದೋಷ ಇತ್ತು ಅಂತಂದರೆ ಆ ಒಂದು ಅರಳಿ ಮರದ ಒಂದು ಆಕ್ಸಿಜನ್ ತೆಗೆದುಕೊಳ್ಳೋದ್ರಿಂದನೂ ಕೂಡ ನಿಮಗೆ ಆ ಒಂದು ಗರ್ಭದೋಷ ನಿವಾರಣೆ ಆಗಿ ನಿಮಗೆ ಒಂದು ಸಂತಾನ ಭಾಗ್ಯ ಕೂಡ ಸಿಗ್ತದೆ. ಈ ರೀತಿಯೆಲ್ಲ ತುಂಬಾ ಒಳ್ಳೆ ಪ್ರಯೋಜನವಿದೆ. ಜೊತೆಯಲ್ಲಿ ವಿಷ್ಣುವಿನ ಅನುಗ್ರಹ ಪಡೆಯಲು ನಾವು ಸೂರ್ಯೋದಯಕ್ಕಿಂತ ಮುಂಚೆನೆ ನಾವು ಈ ಒಂದು ದೀಪಾರಾಧನೆ ಮಾಡಿದರೆ ತುಂಬಾನೇ ಒಳ್ಳೆಯದು. ಹಾಗೆಯೇ ಈ ಪೂಜೆಯನ್ನು ಸಮಸ್ಯೆ ಇದ್ದರೆ ಅಷ್ಟೇ ಮಾಡಬೇಕು, ಆ ಥರ ಅಲ್ಲ, ಮನೆಗೆಲ್ಲ ರೀತಿಯಲ್ಲ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನೀವು ಈ ಧನುರ್ಮಾಸ ಪೂಜೆ ಪ್ರಾರಂಭ ಮಾಡ್ಬೋದು. ಒಂದು ತಿಂಗಳು ಸಂಪೂರ್ಣವಾಗಿ ಮಾಡ್ಬೋದು, ಅಥವಾ ಒಂದು ಸಂಕಲ್ಪ ಮಾಡಿಕೊಂಡು 5 ದಿವಸ, 9 ದಿವಸ, 11, 21 ದಿವಸಗಳು ಕೂಡ ನೀವು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಹಾಗೆ ಧನುರ್ಮಾಸದಲ್ಲೇ ನಾವು ಯಾಕೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿ ಸೂರ್ಯೋದಯಕ್ಕಿಂತ ಮುಂಚೆ ಪೂಜೆ ಮಾಡಬೇಕು ಅಂತಂದರೆ, ಈ ಸಮಯದಲ್ಲಿ ಅಂದರೆ ಧನುರ್ಮಾಸ ಸಮಯದಲ್ಲಿ ಬೆಳಗ್ಗೆ ಪೂಜೆ ಮಾಡಿದರೆ ನಮಗೆ ಪಾಪಕ್ಷಯ, ಅದರ ಜೊತೆಯಲ್ಲಿ ಜ್ಞಾನ ವೃದ್ಧಿ ಆಗುವಂಥದ್ದು, ಆಮೇಲೆ ಐಶ್ವರ್ಯ ವೃದ್ಧಿ ಆಗುವಂಥದ್ದು, ಅದ್ರ ಜೊತೆಲಿ ನಮ್ಮ ಏನೇ ಒಂದು ಮನೋಕಾಮನೆಗಳಿದ್ರೂ ಕೂಡ ಅದು ನಮಗೆ ನಿವಾರಣೆ ಮಾಡಿಕೊಳ್ಳುವಂಥದ್ದು, ಅಂದರೆ ಸಿದ್ಧಿ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ನಾವು ಈ ಒಂದು ಧನುರ್ಮಾಸ ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಅದ್ರ ಜೊತೆಲಿ ಇದು ವಿಷ್ಣುವಿನ ಮಾಸ ಆಗಿರೋದ್ರಿಂದ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಏನಪ್ಪ ಅಂತಂದರೆ ದೇವರು ಜಾಗೃತ ಸ್ಥಿತಿಯಲ್ಲಿ ಇರ್ತಾರಂತೆ. ಹಾಗಾಗಿ ಈ ಸಮಯದಲ್ಲಿ ನಾವು ಏನೇ ಒಂದು ಪೂಜೆ ಮಾಡಿದರೂ ಕೂಡ ಅವರ ನಮಗೆ ಅನುಗ್ರಹ ಬೇಗನೆ ಸಿಗುವಂಥ ಸಮಯವಾಗಿರ್ತದೆ. ಅದರಲ್ಲೂ ಈ ಧನುರ್ಮಾಸದಲ್ಲಿ ನಾವು ಅರ್ಲಿ ಮಾರ್ನಿಂಗ್ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಮನೋಕಾಮನೆಗಳು ಕೂಡ ಬೇಗನೆ ಸಿದ್ಧಿ ಆಗ್ತವೆ ಅಂತೇಳಿ ನಾವು ಈ ಒಂದು ಧನುರ್ಮಾಸ ಪೂಜೆಯನ್ನು ಮಾಡ್ತೇವೆ.
ಹಾಗೆ ನೋಡಿ, ಈಗ ನೀವು ಎಷ್ಟು ದಿವಸ ದೀಪಾರಾಧನೆ ಮಾಡ್ತೀರೋ ಅಷ್ಟು ದಿವಸಗಳು ಕೂಡ ಹೊಸದಾಗಿಯೇ ನೀವು ಎಲೆಯನ್ನು ಇಟ್ಟು ಪೂಜೆ ಮಾಡಬೇಕು. ದೀಪವನ್ನು ಕೂಡ ಶುದ್ಧಿ ಮಾಡಿನೇ ನೀವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಪ್ರತಿನಿತ್ಯವೂ ಕೂಡ ಬದಲಾವಣೆ ಮಾಡಿಕೊಂಡೇ ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಧನುರ್ಮಾಸದಲ್ಲಿ ದೀಪಾರಾಧನೆಯಿಂದ ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ದೀಪಾರಾಧನೆ ಎಲ್ಲರೂ ಕೂಡ ಮಾಡಿ, ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಮನೇಲೂ ಮಾಡ್ಬೋದು, ದೇವಸ್ಥಾನದಲ್ಲೂ ಮಾಡ್ಬೋದು. ಸೊ ಇವತ್ತು ನಾನು ನಿಮಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ತುಂಬ ಜನಕ್ಕೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೋದಿಲ್ಲ, ತುಂಬ ದೂರ ಇರುತ್ತೆ. ಆಮೇಲೆ ತುಂಬ ವಯಸ್ಸಾದಂಥವ್ರಾಗಿರ್ಬೋದು ಅಥವಾ ಪುಟ್ಟ ಮಕ್ಕಳಿರುವಂಥವ್ರಾಗಿರ್ಬೋದು, ಎಲ್ಲರಿಗೂ ಕೂಡ ಇದೊಂದು ತುಂಬಾ ಅನುಕೂಲವಾಗುವಂಥ ಒಂದು ಏನಪ್ಪ ಅಂದರೆ ಈ ಒಂದು ದೀಪಾರಾಧನೆ ಆಗಿರುತ್ತದೆ. ಹಾಗಾಗಿ ನೀವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳನ್ನು ಕೂಡ ನೀವು ಪರಿಹಾರ ಮಾಡಿಕೊಳ್ಳಬಹುದು. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.